ಕಮಲದ ಹೂವು. ಬಹಳ ಜನ ಜೆಡಿಎಸ್ ನ ಇವತ್ತು ಕಾರ್ಯಕರ್ತರಲ್ಲಿ ಸೇರಿರೋದ್ರಿಂದ ಒಳಗಡೆ ಹೋದಾಗ ನಮಗೇನ ಆ ಬಟನ್ ಒತ್ತಬೇಕಾಗ್ಯದಲ್ಲ, ಅಲ್ಲಿ ರಮೇಶ್ ಜಿಗಜಿಣಗಿ ಭಾರತೀಯ ಜನತಾ ಪಾರ್ಟಿ ಕಮಲದ ಹೂವಿನ ಗುರುತು, ಇದನ್ನ ಎಲ್ಲಾ ಕಡೆ ಪ್ರಚಾರ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂಡು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ. ಎರಡು ಸೂಚನೆ, ಬಸನಗೌಡರು ಮಾತಾಡೋಕ್ಕಿಂತ ಮೊದಲು ಇವತ್ತು ವೇದಿಕೆ ಮೇಲೆ ಎಲ್ಲ ಹಿರಿಯರಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾ ದಳದ ಕಾರ್ಯಕರ್ತರೆಲ್ಲ ಸೇರಿದ್ವಿ. ಒಂದು ಸಂಗತಿಯನ್ನ ನಿಮ್ಮೆಲ್ಲರ ಬಾಯಿಂದ ಹೇಳಿಸಿ ನಾ ಮುಗಿಸ್ತೀನಿ. ವೋಟಿಂಗ್ ಯಾವತ್ರಿ? ಮೇ ಏಳನೇ ತಾರೀಕಿಗೆ ವೋಟಿಂಗ್. ಭಾರತೀಯ ಜನತಾ ಪಾರ್ಟಿ.
ಅವರು ಮಾತನಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಭಾರತ್ ಮಾತಾ ಕಿ. ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ವಿಶ್ವದ ನಾಯಕ ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಮ್ಮ ವಿಜಯಪುರ ಲೋಕಸಭಾದ ನಾಮಿನೇಷನ್ ಕೊಡ್ತಕ್ಕಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರವರು ಇವತ್ತು ನಮ್ಮೆಲ್ಲ ಜಿಲ್ಲೆಯ ಸಾವಿರಾರು ಸಂಖ್ಯೆಯೊಳಗಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಒಗ್ಗೂಡಿಸಿಕೊಂಡು ನಮ್ಮ ಎಲ್ಲರ ನಾಯಕರ ಜೊತೆಯಾಗಿ ನಾಮಪತ್ರ ಈಗಾಗಲೇ ಸಲ್ಲಿಕೆ ಮಾಡಿ ಇವತ್ತು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಇವತ್ತಿನ ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದು ಮಾಜಿ ಕೇಂದ್ರದ ಸಚಿವರು, ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರವರೇ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಸಿ ಟಿ ರವಿ ಅಣ್ಣ ಅವರೇ ಮತ್ತು ಶಾಸಕರಾದಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರವರೇ, ನಮ್ಮ ಎಲ್ಲರ ಮಾರ್ಗದರ್ಶಕರು, ನಾಯಕರು, ರಾಜ್ಯಸಭಾ ಸದಸ್ಯರಾದಂಥ ನಾರಾಯಣ ಸ ಬಾಂಡ್ಗೆ ಸಾಹೇಬ್ರವರೇ, ಮಾಜಿ ಮಂತ್ರಿಗಳು ಹಿರಿಯರಾದಂಥ ಹಾಲಪ್ಪ ಆಚಾರ್ಯ ಸಾಹೇಬ್ರವರೇ, ಇನ್ನೋರ್ವ ದೇವರಹಿಪ್ಪರಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಜೆ ಡಿ ಎಸ್ ಪಕ್ಷದ ನಾಯಕರಾದಂಥ ರಾಜುಗೌಡ ಪಾಟೀಲ್ರವರ ಆದಿಯಾಗಿ ಸಮಯದ ಅಭಾವದಿಂದ ದಯವಿಟ್ಟು ನಮ್ಮ ಎಲ್ಲ ನಾಯಕರ ಗೌರವಾನ್ವಿತ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ನಾಯಕರಿಗೆ ನನ್ನ ಗೌರವಪೂರ್ವಕ ನಮನಗಳನ್ನ ಸಲ್ಲಿಸ್ತೇನೆ. ಇವತ್ತು ಇಡೀ ಜಿಲ್ಲೆಯಿಂದ ಇಂಥ ಸುಡು ಬಿಸಿಲಿನಲ್ಲಿ ಸಾವಿರಾರು ಸಂಖ್ಯೆ ಒಳಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅವ್ರು ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳು ಕಳೆದ ಹತ್ತು ವರ್ಷದಲ್ಲಿ ದೇಶದಲ್ಲಿ ಆಗಿರ್ತಕ್ಕಂಥ ಅನೇಕ ಬದಲಾವಣೆಗಳ ಜೊತೆಗೆ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೀತಕ್ಕಂಥ ರಾಷ್ಟ್ರ ನಮ್ಮದು. ಜಗತ್ತಿನ ಐದನೇ ಶ್ರೀಮಂತ ರಾಷ್ಟ್ರದಲ್ಲಿ ಬಂದು ನಿಂತಿರ್ತಕ್ಕಂಥ ಭಾರತವನ್ನ ಮುನ್ನಡೆಸಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನಾಯಕತ್ವ. ಹೀಗಾಗಿ ನಮ್ಮೆಲ್ಲರ ಸಂಕಲ್ಪ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು. ನಮ್ಮ ಜಿಲ್ಲೆಗೆ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಮೂರು ಬಾರಿ ಸಂಸದರಾಗಿ ನಾಲ್ಕನೇ ಬಾರಿಗೆ ಮತ್ತೆ ತಮ್ಮೆಲ್ಲರ ಆಶೀರ್ವಾದ. ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಮೆರವಣಿಗೆ ನೋಡಿದ್ರೆ ಇವತ್ತು ಗೆಲುವಿಗೆ ಮುನ್ನುಡಿ ಬರೆದಿದ್ದೀರಿ ನೀವೆಲ್ಲರೂ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಭಗಿನಿಯರೇ, ನಿಮ್ಮ ಪಾದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನ ಸಲ್ಲಿಸ್ತಾ, ಬಂಧುಗಳೇ, ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಪೂರ್ವದಲ್ಲಿ ದೇಶದ ಸ್ಥಿತಿಗತಿ ಏನಿತ್ತು ಅನ್ನೋಂಥದ್ರ ಬಗ್ಗೆ ಇಡೀ ದೇಶ ಜಗದರ ಆಗಲಿಕ್ಕೆ ನಿಂತಿರ್ತಕ್ಕಂಥ ಒಬ್ಬ ಜನಪ್ರಿಯ ನಾಯಕ, ಜನಾನುರಾಗಿ ನಾಯಕ, ಜನರ ಮಧ್ಯೆ ಇಲ್ಲಿ ಇರ್ತಕ್ಕಂಥ ನಾಯಕ, ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ನಾಯಕ ರಮೇಶ್ ಜಿಗಜಿಣಗಿ ಅವರು ಕಳೆದ ಹತ್ತು ವರ್ಷದಲ್ಲಿ
ಪಾಟೀಲ್ ಯತ್ನಾಳ್ ಅವರೇ, ಇನ್ನೋರ್ವ ಆತ್ಮೀಯರು, ನಮ್ಮ ರಾಜ್ಯದ ಹಿಂದಿನ ಶಾಸಕರು, ಸಚಿವರು ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ರವಿ ಅಣ್ಣವರೇ ಹಾಗೂ ರಾಜ್ಯಸಭಾ ಸದಸ್ಯರು ಹಿರಿಯರು ಆದಂಥ ನಾರಾಯಣ ಸಾಹೇಬ್ ಬಾಂಡ್ಗೆ ಅವರೇ, ಅದೇ ರೀತಿ ನಮ್ಮ ಬಿ ಜೆ ಪಿಯ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರು ಆದಂಥ ಆರ್ ಎಸ್ ಪಾಟೀಲ್ ಬಸನಗೌಡ ಮಾಡ್ಗಿ ಅವರೇ, ಇನ್ನೋರ್ವ ವೇದಿಕೆಯ ಮೇಲೆ ಉಪಸ್ಥಿತಿರುವಂಥ ಹಿಂದಿನ ಎಲ್ಲ ಶಾಸಕರೇ, ಪಕ್ಷದ ಮುಖಂಡರೇ, ಹಿರಿಯರೇ ಹಾಗೂ ಇಲ್ಲಿ ಕೂಡಿದಂಥ ಯಾವತ್ತು ನನ್ನ ಆತ್ಮೀಯ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಶ್ರದ್ಧೆಯ ತಾಯಂದಿರೇ ಹಾಗೂ ಯಾವತ್ತು ನನ್ನ ಆತ್ಮೀಯ
ಈಗ ಹಿಂದೂ ಫೈರ್ ಬ್ರ್ಯಾಂಡ್ ಹಾಗೂ ವಿಜಯಪುರ ನಗರದ ಜನಪ್ರಿಯ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ಪ್ರಥಮವಾಗಿ ವಂದಿಸುತ್ತಾ, ಇವತ್ತಿನ ಈ ನಾಮಿನೇಷನ್ದ ಏನು ಲಕ್ಷ್ಮೀ ಗುಡಿಯಿಂದ ಏನು ಶಿವಾಜಿ ಚೌಕದಿಂದ ಇಲ್ಲಿವರೆಗೆ ಇಂಥ ಸುಡ ಸುಡು ಬಿಸಿಲಿನಲ್ಲಿ ಏನು ತಾವು ಪಾಲ್ಗೊಂಡು ಭಾಳ ಉತ್ಸಾಹದಿಂದ ಏನು ಹುರುಪು ಮುಖಾಂತರ ಯಾರಿಗೂ ಬಿಸಿಲು ಹತ್ತೇ ಇಲ್ಲ, ಎಲ್ಲರೂ ಕುಣಿದ್ ನೋಡಿದ್ರೆ ಅಲ್ಲಿ ನಿಂತ ಮ್ಯಾಗ ನಮಗ್ ಕುಣಿಬೇಕನ್ನಿಸ್ತಿತ್ತು. ಆ ನಮ್ನಿ ಇವತ್ತು ಉತ್ಸಾಹದಿಂದ ಏನು ಈ ಮೆರವಣಿಗೆಯಲ್ಲಿ ನೀವು ಎಲ್ಲ ಪಾಲ್ಗೊಂಡಿದ್ರಿ, ಇದನ್ನ ನೋಡಿದ್ರೆ
ಪರಿಣಾಮ ಇವತ್ತು ಜಿಲ್ಲೆ ಒಳಗ ರಸ್ತೆಗಳಿರ್ಬೋದು, ರೈಲ್ವೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಕೊಟ್ಟಿರ್ತಕ್ಕಂಥ ಮಾತುಗಳನ್ನ ಅವನ್ನೆಲ್ಲವನ್ನು ಅನುಷ್ಠಾನಕ್ಕೆ ತೊಂಬಂದು ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮತ್ತೆ ಇವತ್ತು ನಾಮಪತ್ರವನ್ನ.
ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ, ನಾಳೆ ನಡೆಯಲಿರುವ ಮೇ ಏಳನೇ ತಾರೀಕಿನ ಲೋಕಸಭಾ ಚುನಾವಣೆ ನಿಮಿತ್ತ ಇವತ್ತಿನ ನಾಮಿನೇಷನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಹಾಗೂ ನಮ್ಮ ವಿಜಾಪುರ ಎನ್ ಡಿ ಎ ಅಭ್ಯರ್ಥಿ, ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಅಭ್ಯರ್ಥಿಗಳಾದಂಥ ಆತ್ಮೀಯರು ಹಿರಿಯರಾದಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಇನ್ನೋರ್ವ ಆತ್ಮೀಯರು.
ಬಬಲೇಶ್ವರ ಮತಕ್ಷೇತ್ರ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಹಿಂದಿನ ಅಭ್ಯರ್ಥಿಗಳಾದಂಥ ಬಸವರಾಜ್ ಹೊನವಾಡ ಸರ್ ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ರಾಯಬಾಗ್ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ದುರ್ಯೋಧನ ಐಹೊಳೆ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಿಂದಿನ ದೆಹಲಿಯ ವಿಶೇಷ ಪ್ರತಿನಿಧಿಯಾದಂಥ ಶಂಕರಗೌಡ ಪಾಟೀಲ್ ಅಗರ್ಖೇಡ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ವೀರಭದ್ರಪ್ಪ ಹಾಲ್ ಹರ್ವಿ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಜೆ ಡಿ ಎಸ್ ಯುವ ಮುಖಂಡರು, ಇಂಡಿ ಭಾಗದ ಜನಪ್ರಿಯ ನಾಯಕರಂತ ಬಿ ಡಿ ಪಾಟೀಲ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಮಾಜಿ ಸಚಿವರು ಹಿರಿಯರಾದಂಥ ಎಸ್ ಕೆ ಬೆಳ್ಳಿಬಿ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ದೇವರಹಿಪ್ಪರಗಿ ಮತಕ್ಷೇತ್ರದ ನಮ್ಮ ಪಕ್ಷದ ಹಿಂದಿನ ಶಾಸಕರು ಹಿರಿಯರಾದಂಥ ಸೋಮನಗೌಡ ಪಾಟೀಲ್ ಸಾಸ್ನೂರವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಬಾಗೇವಾಡಿ ಮತಕ್ಷೇತ್ರದ ಜನಪ್ರಿಯ ನಾಯಕರು, ಆತ್ಮೀಯರು, ಹಿರಿಯರಾದಂಥ ಜೆ ಡಿ ಎಸ್ ಪಕ್ಷದ ಯುವ ಮುಖಂಡರಾದಂಥ ಅಪ್ಪುಗೌಡ ಪಾಟೀಲ್ ಮನಗುಳಿ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಿಂದಿನ ವಿಧಾನ ಪರಿಷತ್ತಿನ ಸದಸ್ಯರು, ಈ ಲೋಕಸಭಾ ಚುನಾವಣೆಯ ಜಿಲ್ಲೆಯ ಸಂಚಾಲಕರಾದಂಥ ಶ್ರೀ ಅರುಣ್ ಶಾಪುರ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಗುಳೇದಗುಡ್ಡದ ಹಿಂದಿನ ಶಾಸಕರು, ವಿಜಯಪುರ ಲೋಕಸಭಾ ಕ್ಷೇತ್ರದ ಪ್ರಭಾರಿಗಳಾದಂಥ ರಾಜಶೇಖರ್ ಶೀಲವಂತ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬಬಲೇಶ್ವರ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರು, ಆತ್ಮೀಯ ಹಿರಿಯರಾದಂಥ ವಿಜುಗೌಡ ಪಾಟೀಲ್ ಎಸ್ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸುತ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇಂಡಿ ಮತಕ್ಷೇತ್ರದ ಜನಪ್ರಿಯ ನಾಯಕರು, ನಮ್ಮ ಪಕ್ಷದ ಹಿಂದಿನ ಅಭ್ಯರ್ಥಿಯಾದಂಥ ಕಾಸುಗೌಡ ಬಿರಾದರರು ಕೂಡ ತಮ್ಮೆಲ್ಲರ.